ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಣ ಅವರೆಕಾಳು ಯೂಸ್ ಮಾಡ್ಕೊಂಡು ಒಣ ಅವರೆಕಾಳು ಪಲ್ಯ ಹೆಂಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ನಾ ಇಲ್ಲಿ ಅವರೆಕಾಳನ್ನ ರಾತ್ರಿನ ನೆನೆ ಇಟ್ಕೊಂಡಿದ್ದೆ ನೋಡಿ. ರಾತ್ರಿ ನೆನೆ ಇಟ್ಕೊಳ್ಬೇಕು. ಇದನ್ನು 8ರಿಂದ 10 ತಾಸಂತೂ ನಾವು ಅವರೆಕಾಳನ್ನ, ಒಣ ಅವರೆಕಾಳನ್ನ ನೆನೆಸಿಟ್ಕೊಳ್ಬೇಕು. ಈಗ ಚೆನ್ನಾಗಿ ನೆನೆದಿದೆ. ಈಗ ನಾನು ಒಂದು ಕುಕ್ಕರಿಗೆ ಇದನ್ನು ಅವರೆಕಾಳು ಹಾಕೊಂಡು ಅದಕ್ಕೆ ಮುಳುಗುವಷ್ಟು ನೀರು ಹಾಕ್ಕೊಳ್ತೀನಿ ನೋಡಿ. ಈಗ ಇದಕ್ಕೆ ಮುಳುಗುವಷ್ಟು ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ನಾವು. ಅಂದ್ರೇ ಅವರೆಕಾಳು ನಮ್ಗೆ ತಿನ್ನಲಿಕ್ಕೆ ಚೆನ್ನಾಗಿರತ್ತೆ, ಇಲ್ರಿಕೆ ಸಪ್ಪೆ ಸಪ್ಪೆ ಆಗುತ್ತೆ. ಈಗ ನಾವೇನು ಕುಕ್ಕರ್ ಸೀಟಿ ಕೂಗಿಸ್ಕೋತೀವಲ್ಲ, ಅದಕ್ಕೆ ಉಪ್ಪು ಚೆನ್ನಾಗಿ ಹಿಡ್ಕೊಳತ್ತೆ ಅಂತೇಳಿ ನಾವು ಅವಾಗನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಈಗ ಇದಕ್ಕೆ ನಾನು ಆ ಕಡೆ ಅವರೆಕಾಳು ಬೇಯಲಿ ಇದಕ್ಕೊಂದು ಹಸಿ ಖಾರ ಮಾಡ್ಕೊಳ್ಳಿ ನಾವು. ಸ್ವಲ್ಪ ಜೀರಿಗೆ ಮತ್ತು ಒಂದು 5-6 ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಉಪ್ಪು, ಸ್ವಲ್ಪ ಕೊತ್ತಂಬರಿ. ಇದನ್ನು ನಾವು ಈ ಥರ ತರಿ ತರಿಯಾಗಿ ರುಬ್ಕೊಂಬರ್ಬೇಕು ನೋಡಿ. ಈಗ ಹಸಿ ಖಾರನೂ ರೆಡಿಯಾಗಿದೆ. ಇದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೆಟೊ, ಕರಿಬೇವು ಇಷ್ಟಿದ್ರೆ ಸಾಕು. ಹಸಿ ಖಾರನೂ ರೆಡಿ ಇದೆ. ನಾವೀಗ ಒಂದು ಟೊಮೆಟೊ ಮತ್ತು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು ನೋಡಿ. ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಅವರೆಕಾಳು ತೋರಿಸ್ತೀನಿ ನೋಡಿ. ಈ ಥರ ಚೆನ್ನಾಗಿ ಬೆಂದಿರಬೇಕು ಅವು ನೋಡಿ. ತೋರಿಸ್ತೀನಿ ರೀ ನಾನು ನೋಡಿ. ಈ ಥರ ಕೈಯಲ್ಲಿ ಹಿಚ್ಕಿದ್ರೆ ಈ ಥರ ಸ್ಮೂತಾಗಿ ಸಾಫ್ಟಾಗಿರಬೇಕು. ಅಂದ್ರೇ ಚೆನ್ನಾಗಾಗತ್ತೆ, ತಿನ್ನಲಿಕ್ಕೂ ಚೆನ್ನಾಗಿರತ್ತೆ. ಈಗ ಒಂದು ಪಾತ್ರೆ ತಗೊಳ್ಳಿ. ಇದಕ್ಕೇ ಅವರೆಕಾಳು ಪಲ್ಯಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದಕ್ಕೇ ಸ್ವಲ್ಪ ಜೀರಿಗೆ ಮತ್ತು ಕರಿಬೇವು, ಒಂದು ಚಿಕ್ಕದಾಗಿ ಕಟ್ ಮಾಡಿದಂಥ ಈರುಳ್ಳಿ ಸ್ವಲ್ಪ ಹಾಕಿ ಇದನ್ನು ನಾವು ಫ್ರೈ ಮಾಡ್ಕೊಳ್ಬೇಕು ನೋಡಿ. ಇದಕ್ಕೇ ನಾನೀಗ ಟೊಮೆಟೊನೂ ಹಾಕ್ಕೊಳ್ತಾ ಇದ್ದೀನಿ, ಒಂದು ಟೊಮೆಟೊ. ಈಗ ಇದು ನಾವೇನು ಮಸಾಲೆ ಈಗ ಹಸಿ ಖಾರ ಮಾಡ್ಕೊಂಡಿದ್ದೀವಲ್ಲ, ಇದು ಸ್ವಲ್ಪ ಫ್ರೈ ಆಗಲಿ. ಇದು ಫ್ರೈ ಆದಮೇಲೆ ನಾವು ಈಗ ನಾನು ಹಸಿ ಖಾರ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಶ್ ಆಗಿ ಮಾಡ್ಕೊಳ್ಳಿ, ರುಚಿಯಾಗಿರತ್ತೆ. ಹಸಿ ಖಾರನ ಈ ಥರ ನಾವು ಫ್ರೆಶ್ ಆಗಿ ಮಾಡ್ಕೋದ್ರಿಂದ ರುಚಿನೂ ಹೆಚ್ಚಿರತ್ತೆ ನೋಡಿ. 1 ಮಿನಿಟ ಟೊಮೆಟೊ ಮತ್ತು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಘಾಟ್ ಹೋಗಲಿ ಅಂಥೇಳಿ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಒಣ ಅವರೆಕಾಳು ಪಲ್ಯನ ನಾವು ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಮಾಡ್ತೀವಿ. ರೊಟ್ಟಿಗೆ ಮತ್ತು ಅನ್ನಕ್ಕೆ ಮತ್ತು ಊರಿಗೆದು ನಾವು ಬುತ್ತಿ ಕಟ್ಕೊಂಡು ಹೋಗ್ಬೇಕಾದ್ರೆ ಈ ಥರ ಅವರೆಕಾಳು ಪಲ್ಯನೂ ಮಾಡಿ ಕಟ್ಕೊಂಡು ಹೋಗೋದ್ರಿಂದ ಅದು ಹಾಳಾಗೋದಿಲ್ಲ ನೋಡಿ. ಈಗ ಚೆನ್ನಾಗಿ ಈ ಥರ ಫ್ರೈ ಆಗಿರಬೇಕಿದು ನೋಡಿ. ಎಣ್ಣೆ ಅಂಶನೂ ಕಡಿಮೆ ಆಗಿದೆ ಈಗ. ಈಗ ಇದಕ್ಕನ್ನು ನಾವು ಸ್ವಲ್ಪ ಅರ್ಶಿನ ಪೌಡರು ಮತ್ತು ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಬೇಕಾದರೆ ಹಾಕ್ಕೊಳ್ಳಿ. ನಾನು ಇದಕ್ಕೆ ಖಾರಿಗೆ ಹಸಿ ಖಾರಕ್ಕನ್ನು ಹಾಕ್ಕೊಂಡಿದ್ದೀನಿ ಮತ್ತು ಅವರೆಕಾಳಿಗೆನೂ ಕುದಿಸುವಾಗನ ನಾನು ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಈಗ ನಾನು ಬೇಯಿಸಿದಂಥ ಅವರೆಕಾಳನ್ನು ನಾನು ಈಗ ರುಚಿಗೆ ಎಷ್ಟು ಕರೆಕ್ಟಾಗಿದೆ ಉಪ್ಪು ಹಾಕ್ಕೊಂಡಿಲ್ಲ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು.
ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಅವರೆಕಾಳು ಪಲ್ಯ ಬಿಸಿ ರೊಟ್ಟಿಗೆ, ಅನ್ನಕ್ಕೆ ಮತ್ತು ಮಕ್ಕಳಂತೂ ಇದನ್ನು ಇದೇ ಥರ ಉಸುಳಿ ಮಾಡ್ಕೊಂಡು ನಾವು ತಿನ್ಬೋದು. ಅವರೆಕಾಳನ್ನ ಉಪ್ಪಿಟ್ಟಿಗೆ ಮತ್ತು ನಾವು ಇದು ಚುರುಮುರಿಯೋದು ಮಾಡಿದಾಗ ಈ ಥರ ಸೈಡ್ ಡಿಶ್ ಆಗಿಯೂ ತಿಂತೀವಿ. ನೋಡಿ, ಅವರೆಕಾಳ್ದು ಇದು ರೊಟ್ಟಿಗೆ ಕಾಂಬಿನೇಷನ್ ಚೆನ್ನಾಗಿರತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಈಗ ರುಚಿ ರುಚಿಯಾದ ಅವರೆಕಾಳು ಪಲ್ಯ ರೆಡಿಯಾಗಿದೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಿಸಿ ರೊಟ್ಟಿ ಅವರೆಕಾಳು ಪಲ್ಯ ರೆಡಿ. Thank you.